ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ತ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣತ್ವಗಾದೀಂ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹಿಂದಿನ ಸಂಚಿಕೆಯಲ್ಲಿ ಸೂತ ಪುರಾಣಿಕರು ಭಾಗವತದ ಮಹಾತ್ಮೆಯನ್ನು ಹೇಳಿ ಶ್ರೀಮದ್ ಭಾಗವತದ ಮಂಗಲಾಚರಣವನ್ನು ಶುರು ಮಾಡ್ತಾರೆ. ಅದರಲ್ಲಿ ತಾವು ಭಗವಂತನ ಸೃಷ್ಟಿಸ್ಥಿತಿ ಲಯಕಾರಕನಾಗಿ ತಾನು ಮಾಡತಕ್ಕಂಥ ಅದ್ಭುತ ಕೆಲಸಗಳನ್ನು ವಿವರಣೆ ಮಾಡ್ತಾರೆ. ಆ ಮಂಗಲಾಚರಣೆಯ ಎರಡು ಶ್ಲೋಕಗಳನ್ನು ನಾವು ನೋಡಬೇಕು ಅಂತ ಹೇಳಿದ್ವಿ. ಈ ಎರಡು ಶ್ಲೋಕಗಳಲ್ಲಿ ತಾತ್ಪರ್ಯ ಅಂದರೆ ಭಗವಂತನ ಸ್ವರೂಪ ಎಂತಹದ್ದು, ಅವನ ವಿಶೇಷತೆ ಎಂತಹದ್ದು, ಅವನ ಗುಣ ಎಂತಹದ್ದು, ಶ್ರೀಮದ್ ಭಾಗವತ ಕಥೆಯ ಸಾರಾಂಶ ಏನು ಅನ್ನತಕ್ಕಂಥದ್ದನ್ನು ಈ ಎರಡು ಶ್ಲೋಕಗಳಲ್ಲಿಯೇ ಅಳವಡಿಸಿ ಇಟ್ಟು ಬಿಟ್ಟಿದ್ದಾನೆ. ಇವಾಗ ಸಾಮಾನ್ಯವಾಗಿ ವಾರ್ತೆಗಳು ಅಂತ ಬಂದಾಗ ಮುಖ್ಯಾಂಶಗಳು ಅಂತ ಏನನ್ನು ಹೇಳ್ತಾರೋ ಆ ರೀತಿಯಲ್ಲಿ ಈ ಎರಡು ಶ್ಲೋಕಗಳಲ್ಲಿ ಇಡೀ ಭಾಗವತದ ಸಾರವನ್ನು ತುಂಬಿಟ್ಟಿದ್ದಾರೆ ವೇದವ್ಯಾಸರು. ಅದರಲ್ಲಿ ಮೊದಲನೆಯ ಶ್ಲೋಕವಾಗಿ ಹೇಳ್ತಾರೆ, ಜನ್ಮಾಧ್ಯಸ್ಯ ಯತೋನ್ಮಯಾದಿತರತಃ ಅರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮಹ್ಯಂತಿ ಯತ್ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ ಅಂತ ಹೇಳಿ ಆರಂಭವನ್ನು ಮಾಡ್ತಾರೆ. ಈ ಭಗವಂತ ಸೃಷ್ಟಿ ಸ್ಥಿತಿ ಲಯಗಳಿಗೆ ತಾನು ಕಾರಣನಾದಂತಹವನು. ಶ್ರೀಮನ್ನಾರಾಯಣನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗಿ ಬ್ರಹ್ಮವಿಷ್ಣು ಮಹೇಶ್ವರನಾಗಿ ಅವತರಿಸಿದ ಅನ್ನುವ ಕಥೆ ಇದೆ. ಆ ರೀತಿಯಲ್ಲಿ ತಾನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗ್ತಾನೆ. ಎಂತಹ ಸೃಷ್ಟಿ ಅಂದರೆ ಎಷ್ಟೊಂದು ಅದ್ಭುತವಾದಂತಹ ಸೃಷ್ಟಿಯನ್ನು ಮಾಡ್ತಾನೆ ಈ ಭಗವಂತ ಅಂತಂದರೆ, ಸಸ್ಯಗಳು, ಪರ್ವತಗಳು, ಜಡಗಳು, ಜೀವಗಳು, ಸಮುದ್ರಗಳು, ಈ ಪ್ರಪಂಚದಲ್ಲಿ ಕಣ್ಣು ಏನೇನನ್ನು ನೋಡುತ್ತೋ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡತಕ್ಕಂತಹ ಭಗವಂತ, ಅವನ ಬಗ್ಗೆ ನಾವು ಚಿಂತನೆಯನ್ನು ಮಾಡಿ ತಿಳಿದುಕೊಳ್ಬೇಕಾದ್ರೆ ಎರಡು ರೀತಿಯಲ್ಲಿ ನಾವು ಚಿಂತನೆಯನ್ನು ಮಾಡಬಹುದು ಅಂತ ಹೇಳ್ತಾರೆ. ಒಂದೊಂದು ಅಣುವಿನಲ್ಲಿಯೂ ಆ ಭಗವಂತ ಇದ್ದಾನೆ ಅಂತ ನಾವು ದೃಢವಾಗಿ ತಿಳಿಯಬೇಕಾದರೆ ಎರಡು ವಿಶೇಷವಾದಂತಹ ರೀತಿಯಲ್ಲಿ ನಾವು ಅವನನ್ನು ತಿಳಿಯಬೇಕು ಅಂತ ಹೇಳಿ. ಒಂದು, ಭಗವಂತನಿಗೆ ಸಂಬಂಧಪಟ್ಟಂತಹ ಎಲ್ಲ ಶಾಸ್ತ್ರಗಳನ್ನು, ವ್ಯಾಕರಣಗಳನ್ನು, ವೇದಗಳನ್ನು ಓದಿ ತಿಳಿದು ಅದನ್ನು ವಿಮರ್ಶೆ ಮಾಡಿ ಅದರಲ್ಲಿರತಕ್ಕಂತಹ ವಿಚಾರವನ್ನು ತಿಳಿದು ಪರಮಾತ್ಮನಲ್ಲಿ ನಮಗೆ ಭಕ್ತಿ, ಶ್ರದ್ಧೆ, ಜ್ಞಾನಗಳು ಬರುವ ರೀತಿಯಲ್ಲಿ ಅದನ್ನು ತರ್ಕದಿಂದ ನಾವು ತಿಳಿದುಕೊಳ್ಳಬೇಕು ಅಂತ ಹೇಳಿ. ಇನ್ನೊಂದು, ನಮಗೇ ಇರತಕ್ಕಂತಹ ಆ ಅನುಭವದ ತರ್ಕಗಳಿಂದ ನಡೆಯತಕ್ಕಂತಹ ಈ ಭೂಮಿಯ ಮೇಲೆ ಭಗವಂತ ಮಾಡಿರತಕ್ಕಂತಹ ಸೃಷ್ಟಿಯ ವಿಚಿತ್ರಗಳನ್ನು ವಿಮರ್ಶೆ ಮಾಡಿ ತಿಳಿದವರ ಕೈನಲ್ಲಿ ಕೇಳಿ ಅರಿತು ಜಿಜ್ಞಾಸೆಯನ್ನು ಮಾಡಿ ನಾವು ಇದನ್ನು ತಿಳ್ಕೊಳ್ಬೇಕು ಅಂತ ಹೇಳಿ. ಹಿಂದೆಯೇ ಭಗವಂತ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಆರ್ತಃ ಭಕ್ತರಲ್ಲಿ ನನಗೆ ನಾಲ್ಕು ವಿಧ ಅಂತ ಹೇಳಿ, ಆರ್ತಃ ಅರ್ಥಾರ್ಥಿ ಜಿಜ್ಞಾಸು ಜ್ಞಾನೀಚ ಭರತರ್ಷಭ ಅಂತ ಹೇಳಿ ಹೇಳ್ತಾನೆ. ಆರ್ತಃ ಅನ್ನತಕ್ಕಂತಹವನು ತಾನು ತನ್ನ ಕಷ್ಟಗಳಿಗೆ ಭಗವಂತನನ್ನು ನನಗೆ ಸಹಾಯ ಮಾಡು ಅಂತ ಹೇಳಿ ಕೇಳ್ತಾನಂತೆ. ಅರ್ಥಾರ್ಥಿ ಅನ್ನತಕ್ಕಂತಹವನು ಎಷ್ಟಿದ್ದರೂ ಮತ್ತಷ್ಟು ಬೇಕು ಬೇಕು ಅನ್ನುವ ಒಂದು ಇದರಲ್ಲಿ ಭಗವಂತನನ್ನು ಬೇಡ್ತಾನೆ, ಅವನೂ ಕೂಡ ಭಕ್ತನೇ. ಆದರೆ ನಿಜವಾದ ಭಕ್ತ ಜಿಜ್ಞಾಸು ಅನ್ನತಕ್ಕಂತಹವನು, ಅವನು ಭಗವದ್ ವಿಚಾರಗಳನ್ನು ತರ್ಕ ಮಾಡಿ ತಿಳಿದವರಲ್ಲಿ ಕೇಳಿ ಅನ್ವಯಾರ್ಥಗಳನ್ನು ತಿಳಿದುಕೊಂಡು ತನ್ನ ಜ್ಞಾನಕ್ಕೆ ಅದನ್ನು ಮೂಲವಾಗಿಟ್ಟುಕೊಂಡು ತಾನು ಮುಂದೆ ಜ್ಞಾನಿಯಾಗ್ತಾನೆ. ಜ್ಞಾನೀತು ಆತ್ಮೈವ ಮೇ ಮತಂ ಅಂತ ಹೇಳ್ತಾನೆ. ಒಮ್ಮೆ ಜ್ಞಾನಿಯಾಗಿಬಿಟ್ರೆ ನನಗೂ ಜ್ಞಾನಿಗೂ ಯಾವ ವ್ಯತ್ಯಾಸವೂ ಇಲ್ಲ ಅಂತ ಹೇಳಿ ಭಗವಂತ ಹೇಳಿದ್ದಾನೆ. ಹಾಗಾಗಿ ತಾನು ಅದನ್ನು ವಿಮರ್ಶೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ನಮ್ಮ ಜೀವನದಲ್ಲಿ ನಾವು ಆ ವಿಮರ್ಶೆ ಮಾಡೋಕ್ಕೆ ಭಗವದ್ ವಿಚಾರಗಳಿಗಾಗಿ ಸ್ವಲ್ಪ ಸಮಯವನ್ನಾದರೂ ನಾವು ತೆಗೆಯಬೇಕು. ಸಾಮಾನ್ಯವಾಗಿ ಏನಾಗತ್ತೆ, ಯಾರಾದರೂ ಹತ್ತಿರ ಒಂದು ಸ್ವಲ್ಪ ಉಳಿತಾಯದ ಹಣ ಇದ್ದರೆ ಇದನ್ನು ಎಲ್ಲಿ ತೊಡಗಿಸಬೇಕು ಅಂತ ಹೇಳಿದರೆ ಬಹುಶಃ ಇಕಾನಮಿಸ್ಟ್ಗಳು ಕೂಡ ಹೇಳಲಾರರು. ಅಷ್ಟೊಂದು ತರ್ಕ ವಿತರ್ಕಗಳನ್ನು ಮಾಡಿ, ಅಷ್ಟೊಂದು ಜಿಜ್ಞಾಸೆಯನ್ನು ಮಾಡಿ, ಅಷ್ಟು ಜನಗಳ ವಿಚಾರವನ್ನು ಮಾಡಿ ನನ್ನ ಹಣ ಎಲ್ಲಿ ಹಾಕಿದರೆ ಅದು ಹೆಚ್ಚಾದೀತು, ಅದಕ್ಕೆ ಸರಿಯಾದ ಬೆಲೆ ಸಿಕ್ಕೀತು, ಅದಕ್ಕೆ ಬಡ್ಡಿ ಸರಿಯಾದ ರೀತಿಯಲ್ಲಿ ದೊರಕುತ್ತೆ, ನನ್ನ ಹಣ ಹೆಚ್ಚು ಮುಂದೆ ಕಡಿಮೆ ಸಮಯದಲ್ಲಿ ಹೆಚ್ಚು ಹಣವಾಗತ್ತೆ ಅನ್ನುವ ವಿಚಾರವಾಗಿ ಆಲೋಚನೆಯನ್ನು ಮಾಡಬೇಕು ಅಂದರೆ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸೇರಿ ನಿರಂತರವಾಗಿ ಒಂದು ನಿಮಿಷ ಎಡೆಬಿಡದೆ ಅದನ್ನು ವಿಮರ್ಶೆಯನ್ನು ಮಾಡ್ತಕ್ಕಂಥ, ತರ್ಕವನ್ನು ಮಾಡ್ತಕ್ಕಂಥ ಸ್ವಭಾವ ನಮ್ಮದು. ಅಂತಹ ಒಂದು ವ್ಯಾವಹಾರಿಕವಾದಂತಹ ಜೀವನದ ಮಧ್ಯದಲ್ಲಿಯೂ ಕೂಡ ಸ್ವಲ್ಪವಾದರೂ ಸಮಯವನ್ನು ಈ ಭಗವದ್ ವಿಚಾರಗಳಲ್ಲಿ ನಾವು ತರ್ಕವನ್ನು ಮಾಡಬೇಕು ಅಂತ ಹೇಳಿ ವ್ಯಾಸರು ಶ್ರೇಷ್ಠವಾದ ಸತ್ಕರ್ಮ ಯಾವುದು ಅಂತ ಕೇಳಿದರೆ ಭಾಗವತವನ್ನು ಓದುವುದೇ ಒಂದು ಶ್ರೇಷ್ಠ ಧರ್ಮ ಅಂತ ಹೇಳಿ ಹೇಳ್ತಾನೆ. ಇಡೀ ವಿಶ್ವವನ್ನು ನಿರ್ಮಾಣ ಮಾಡಿದಂತಹ ಆ ಭಗವಂತ ಯಾವ ರೀತಿಯಲ್ಲಿ ನಿರ್ಮಾಣವನ್ನು ಮಾಡಿರಬೇಕು? ಸ್ವಮತಿ ಪ್ರಭವಂ ಜಗದಸ್ಯ ಯತಃ ಪರಬೋಧತರಂಚ ತತಃ ಕಪತಿಂ. ಆ ಪರಮಾತ್ಮ ತನ್ನ ಸ್ವಂತ ಬುದ್ಧಿಯಲ್ಲಿ ಇಡೀ ಜಗತ್ತನ್ನು ಯಾರು ಬೇರೆಯವರು ಅವನಿಗೆ ಹೇಳಿಕೊಡೋರಿಲ್ಲ, ಈ ರೀತಿ ಮಾಡು ಈ ರೀತಿ ಮಾಡು ಅಂತ ಹೇಳಿ. ಎಲ್ಲರಿಗಿಂತಲೂ ಅವನು ಪರಮಾತ್ಮ ಆದಿಯಾದವನು. ಹಾಗಾಗಿ ಅವನು ತನ್ನ ಸ್ವಂತ ಬುದ್ಧಿಶಕ್ತಿಯಿಂದ ಇಂತಹ ಅದ್ಭುತವಾದಂತಹ ಒಂದು ಪ್ರಪಂಚವನ್ನು ನಿರ್ಮಾಣ ಮಾಡಿದ್ದಾನೆ. ಅವನು ಎಂತಹ ಸ್ವತಂತ್ರ ಕರ್ತೃ ಅನ್ನತಕ್ಕಂತಹದ್ದನ್ನು ನಾವು ಒಂದು ನಿಮಿಷ ಆಲೋಚನೆ ಮಾಡಬೇಕು. ಅವನ ಸೃಷ್ಟಿ ಎಂತಹದ್ದು ಅನ್ನೋದನ್ನು ಕೂಡ ಒಂದು ನಿಮಿಷ ಆಲೋಚನೆ ಮಾಡಬೇಕು. ಆ ಸೃಷ್ಟಿಯಲ್ಲಿ ಎಷ್ಟೊಂದು ವಿವಿಧತೆಯನ್ನು ತುಂಬಿದ್ದಾನೆ. ಆ ವಿವಿಧತೆಗಳನ್ನು ನೆನಪು ಮಾಡಿಕೊಂಡರೆ ಅದು ಅನಂತ. ಗಿಡಗಳು, ಸಸ್ಯಗಳು, ಸಣ್ಣ ಕ್ರಿಮಿಗಳು, ದೊಡ್ಡ ಕ್ರಿಮಿಗಳು, ಎರಡು ಕಾಲಿನ ಪ್ರಾಣಿಗಳು, ನಾಲ್ಕು ಕಾಲಿನ ಪ್ರಾಣಿಗಳು, ಹಾರುವ ಪ್ರಾಣಿಗಳು, ಪರ್ವತಗಳು, ಜಡಗಳು, ಜೀವಗಳು ಅನಂತ. ಇನ್ನು ಜೀವರಾಶಿಗಳಲ್ಲಿ ಜೀವರಾಶಿಗಳೆಷ್ಟು ಅಂದರೆ ಅನಂತ, ಲಿಂಗಜೀವಿಗಳು ಎಷ್ಟು ಅಂದರೆ ಅನಂತ. ಆ ಎಷ್ಟು ಅಂತ ಹೇಳಲಾರದು, ಅಷ್ಟು ಅನಂತ. ಅದಕ್ಕೆ ಅಂಗಾಂಗಗಳನ್ನು ಜೋಡಿಸಿದ್ದಾನೆ, ಅದು ಅನಂತ. ಇಂದ್ರಿಯಗಳನ್ನು ಲೆಕ್ಕ ಹಾಕಿದರೆ ಅನಂತ. ಮತ್ತೆ ಅವುಗಳಲ್ಲಿ ಮನಸ್ಸು ಅನಂತ. ಒಂದೊಂದು ಮನಸ್ಸು ಆಲೋಚನೆ ಮಾಡತಕ್ಕಂತಹದ್ದು ಅನಂತವಾಗಿ ಆಲೋಚನೆ ಮಾಡುತ್ತದೆ. ಒಂದೊಂದು ಮನಸ್ಸಿನಲ್ಲಿ ಆಲೋಚನೆಗಳು ಕೂಡ ಲೆಕ್ಕವಿಲ್ಲದಷ್ಟು ಹೋಗ್ತದೆ. ಇಂತಹ ಬುದ್ಧಿವಂತ ಆ ಭಗವಂತನ ಬುದ್ಧಿ ಎಷ್ಟಿರಬಹುದು, ಅವನು ಯಾವ ರೀತಿಯಲ್ಲಿ ತಾನು ನಿರ್ಮಾಣವನ್ನು ಮಾಡಿದ ಈ ಭಗವಂತ ಅಂತ ಹೇಳಿದೆ. ಬಹುಚಿತ್ರ ಜಗತ್ ಬಹುದಾಕರಣಂ ಪರಶಕ್ತಿ ಅನಂತ ಗುಣ ಪರಮಾಹ. ಅವನ ಗುಣವೂ ಅನಂತವಾದದ್ದು, ಅವನ ಶಕ್ತಿ ಅನಂತವಾದದ್ದು. ಅವನು ಅದೇ ರೀತಿಯ ಸೃಷ್ಟಿ ಎಲ್ಲಿ ನೋಡಿದರೂ ಚಿತ್ರಣವನ್ನು ತೋರಿಸ್ತಾನೆ ಭಗವಂತ. ಅಂತಹ ಒಂದು ಬಹುಧಾಕರಣಂ, ಅನಂತ ರೀತಿಯಲ್ಲಿ ತಾನು ವ್ಯಾಪಿಸಿದ್ದಾನೆ, ಪ್ರತಿಯೊಂದರಲ್ಲಿಯೂ ಇದ್ದಾನೆ. ಅಂತಹ ಭಗವಂತ ತಾನು ಸರ್ವತಂತ್ರ ಸ್ವತಂತ್ರ. ಅವನಿಗೆ ನಾವು ಅವನು ಎಂತಹ ಸ್ವತಂತ್ರಕರ್ತ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ನಾವು ಸ್ವತಂತ್ರರೇ ಅಂತ ಆಲೋಚನೆ ಮಾಡಬೇಕು. ಮೇಲ್ದೃಷ್ಟಿಯಲ್ಲಿ ನಾವು ಸ್ವತಂತ್ರರು ಅಂತಲೇ ಕಾಣತ್ತೆ, ಆದರೆ ನಾವು ಆ ಭಗವಂತನಷ್ಟು ಸ್ವತಂತ್ರರೇ? ಒಂದು ನಿಮಿಷ ಆಲೋಚನೆ ಮಾಡಿ ನೋಡಿದರೆ, ಹೋಗಬೇಕು ಅಂದ ತಕ್ಷಣ ಹೋಗ್ತೀವಿ, ಅಷ್ಟರ ಮಟ್ಟಿಗೆ ನಾವು ಸ್ವತಂತ್ರರು ಹೌದು. ಆದರೆ ಹೋಗ್ತೀವಿ ಹೌದು, ನೆಲೆ ಇಲ್ಲದೆ ಹೋಗೋಕ್ಕಾಗತ್ತೆ? ಗಾಳಿ ಇಲ್ಲದೆ ನಾವು ಬದುಕಕ್ಕಾಗತ್ತೆ? ತಾಪಮಾನ ಇಲ್ಲದೆ ಇರೋಕ್ಕಾಗತ್ತೆ? ಯಾವುದೇ ಪರಿಸ್ಥಿತಿಯಲ್ಲಿಯೂ ಯಾವ ಅಡಚಣೆಯೂ ಇಲ್ಲದೆ ಎಲ್ಲಿಗೆ ಬೇಕಾದರೂ ಹೋಗಬಲ್ಲವನು, ಯಾವ ರೀತಿಯಲ್ಲಿಯಾದರೂ ಇರಬಲ್ಲವನು, ದೇಶ ಕಾಲಗಳ ಯಾವ ಮಿತಿಯೂ ಇಲ್ಲದೆ ಇರತಕ್ಕಂತಹ ಏಕೈಕ ಅದ್ವಿತೀಯ ಅವನು, ಏಕಮೇವ ಅದ್ವಿತೀಯ ಪರಬ್ರಹ್ಮ ಪರಮಾತ್ಮ ಅವನು, ಹಿ ಸೆಕೆಂಡ್ ಟು ನನ್. ಎಂತಹ ಸ್ವಾತಂತ್ರ್ಯ ಅವನಲ್ಲಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಏಕಮೇವ ಅದ್ವಿತೀಯ, ಏಕ ಅಂತ ಹೇಳುವಾಗ ಆಚಾರ್ಯರುಗಳು ಅವನನ್ನು ಪ್ರಥಮ ಅಂತ ಹೇಳ್ತಾರಂತೆ. ಪ್ರಥಮ ಅಂತ ಅಂದರೆ ಮೊಟ್ಟ ಮೊದಲು ಇದ್ದವನು ಅಂತ ಹೇಳಿ, ಅವನನ್ನೇ ಪರಮಸ್ವರಾಟ್ ಅಂತ ಹೇಳಿ ಕರೆಯುವುದು ನಾವು. ಅವನು ಮೊದಲು ಇದ್ದವನು ಈ ಭಗವಂತ. ಅಂತಹ ಭಗವಂತ ಬ್ರಹ್ಮದೇವನಿಗೆ ವೇದಗಳನ್ನು ಉಪದೇಶ ಮಾಡ್ತಾನಂತೆ. ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಖ್ಯಂತಿ ಯತ್ ಸೂರಯಃ. ಬ್ರಹ್ಮನನ್ನು ಆದಿಕವಿ ಅಂತ ಹೇಳಿ ಕರೀತಾರೆ. ಆ ಬ್ರಹ್ಮನಿಗೆ ಈ ಪರಬ್ರಹ್ಮ, ಈ ಪರಮಾತ್ಮ ವೇದಗಳನ್ನು ಬೋಧನೆ ಮಾಡ್ತಾನೆ. ಯಾವ ರೀತಿಯಲ್ಲಿ ಅಂದರೆ ಸಹೃನ್ಮಾತ್ರೇನ ಅಂತ ಹೇಳಿ ಕೇವಲ ಒಂದು ಕ್ಷಣದಲ್ಲಿ ಬೋಧನೆಯನ್ನು ಮಾಡಿಬಿಡ್ತಾನೆ. ಎಲ್ಲವನ್ನು ಈ ಅನಂತ ವೇದದ ಸಾರವನ್ನು ಬ್ರಹ್ಮದೇವನಿಗೆ ತಾನು ಒಂದು ಕ್ಷಣದಲ್ಲಿ ಬೋಧನೆ ಮಾಡಿಬಿಡ್ತಾನಂತೆ. ನಾವು ಅಧ್ಯಯನ ಮಾಡುವಾಗ ಯಾವ ರೀತಿಯಲ್ಲಿ ಅಧ್ಯಯನ ಮಾಡ್ತೀವಿ? ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತ ಏನು ಹೇಳ್ತೀವಿ, ಒಂದೊಂದು ಆ ವಾಕ್ಯಗಳು ಬೇರೆ ಬೇರೆಯಾಗಿ ಹೇಳಿಕೊಟ್ಟಿದ್ದಲ್ಲ, ಎಲ್ಲವನ್ನೂ ಒಂದೇ ಸರಿ ಒಂದು ಕ್ಷಣದಲ್ಲಿ ಅಂತಹ ಪರಮಾತ್ಮ ಒಂದು ಕ್ಷಣದಲ್ಲಿ ಹೇಳಿದ್ದನ್ನು ಈ ಬ್ರಹ್ಮದೇವ ತಾನು ಕ್ಷಣದಲ್ಲಿಯೇ ಗ್ರಹಣವನ್ನು ಮಾಡಿಬಿಡ್ತಾನಂತೆ. ಕೇವಲ ಸಂಕಲ್ಪದಲ್ಲಿ ಬೋಧನೆಯನ್ನು ಮಾಡ್ತಾನೆ, ಆ ಸಂಕಲ್ಪದಲ್ಲಿಯೇ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾನೆ ಈ ಬ್ರಹ್ಮ, ಚತುರ್ಮುಖ ಬ್ರಹ್ಮ. ಈ ಪರಬ್ರಹ್ಮ ತಾನು ಸೃಷ್ಟಿಸಿದ ಬ್ರಹ್ಮನಿಗೆ ಸಂಕಲ್ಪದಲ್ಲಿಯೇ ಗ್ರಹಣ ಮಾಡುವಂತಹ ಶಕ್ತಿಯನ್ನು ಕೊಡ್ತಾನೆ ಪರಮಾತ್ಮ. ಇಂತಹ ಅನಂತವಾದಂತಹ ಪರಬ್ರಹ್ಮ ಎಷ್ಟು ಜನ ಬ್ರಹ್ಮಂದಿರನ್ನು ಸೃಷ್ಟಿ ಮಾಡಿದನೋ ಇದುವರೆಗೆ, ಈಗೊಬ್ಬರನ್ನ ಸೃಷ್ಟಿ ಮಾಡಿದ್ದಾನೆ, ಮತ್ತೆ ಮುಂದೂ ಕೂಡ ಇದೇ ರೀತಿಯಲ್ಲಿ ಅನೇಕ ಬ್ರಹ್ಮರನ್ನು ಸೃಷ್ಟಿ ಮಾಡುವ ಶಕ್ತಿ ಇರತಕ್ಕಂತಹ ಆ ಪರಬ್ರಹ್ಮನ ಸೃಷ್ಟಿಯ, ಅವನ ಸೃಷ್ಟಿಯ ವಿಚಾರವಾಗಿ ಏನನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನು ಅವನು ಆ ಪರಬ್ರಹ್ಮ ಪರಮಾತ್ಮ ತೇಜೋವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಃ, ತನ್ನ ಈ ಪ್ರಪಂಚವನ್ನು ಯಾವ ರೀತಿಯಲ್ಲಿ ಸೃಷ್ಟಿ ಮಾಡಿದ ಅನ್ನುವುದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಏನಾದರೂ ಸೃಷ್ಟಿ ಮಾಡಬೇಕಾದರೆ ನಾವೇ ಅಂತ ತಿಳ್ಕೊಳ್ಳಿ, ಒಂದು ಮಣ್ಣಿನ ಗುಡ್ಡೆ ಇದೆ, ಅದರಲ್ಲಿ ದೀಪಗಳನ್ನು ಅಥವಾ ಅದರಲ್ಲಿ ಒಂದು ಸಣ್ಣ ಬಟ್ಟಲನ್ನು ಮಾಡ್ತಾ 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 ಹೋದರೆ ಆ ಮಣ್ಣಿನಲ್ಲಿ ಕಡಿಮೆ ಆಗ್ತದೆ. ಮೂಲ ತೇಜಸ್ಸು ಏನಿದೆ ಆ ಮಣ್ಣು ಕಡಿಮೆ ಆಗ್ತಾ ಹೋಗ್ತದೆ. ಆದರೆ ಭಗವಂತ ತನ್ನ ಸೃಷ್ಟಿಯನ್ನು ಯಾವ ರೀತಿ ಮಾಡಿದ್ನಪ್ಪ ಅಂದರೆ, ಮೂಲ ತೇಜಸ್ಸಿಗೆ ಯಾವುದೇ ವ್ಯತ್ಯಾಸವಿಲ್ಲದೆ ನಿತ್ಯ ನಿರಂತರವಾಗಿ ಅದೇ ತೇಜಸ್ಸಿನಿಂದ ಸರ್ವಶ್ರೇಷ್ಠನಾಗಿ ಪರಮಸ್ವರಾಟ್ ಆಗಿ ತಾನು ಉಳಿಯಂತಹ ರೀತಿಯಲ್ಲಿ ಆ ಭಗವಂತ ಸೃಷ್ಟಿಯನ್ನು ಮಾಡ್ತಾನಂತೆ. ಯಾವ ರೀತಿ ಅಂದರೆ, ತೇಜೋವಾರಿ ಮೃದಾಂ ಯಥಾ ವಿನಿಮಯೋ, ಒಂದು ದೀಪದಿಂದ ಲಕ್ಷ ದೀಪವನ್ನು ಹತ್ತಿಸಿದರೂ ಕೂಡ ಈ ಮೂಲ ದೀಪದ ತೇಜಸ್ಸು ಕಡಿಮೆ ಆಗೋದಿಲ್ಲ. ಆ ರೀತಿಯಲ್ಲಿ ಆ ಪರಬ್ರಹ್ಮ ಪರಮಾತ್ಮನ ಒಂದು ಅಂಶದಿಂದ ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದೇನೆ ಅಂತ ಹೇಳಿ ಹೇಳ್ತಾನೆ ಗೀತೆಯಲ್ಲಿ ಭಗವಂತ. ಅದೇ ರೀತಿಯಲ್ಲಿ ತಾನು ತನ್ನ ಅಂಶ ಮಾತ್ರವನ್ನು, ತನ್ನ ಬುದ್ಧಿಯನ್ನು ಕೊಟ್ಟು ಆಕಾಶದ ಒಳಗಡೆಯಲ್ಲಿ ಗಾಳಿ ಯಾವ ರೀತಿಯಲ್ಲಿ ಇರ್ತದೋ, ಹೇಳುವುದಕ್ಕೆ ಗಾಳಿಯಲ್ಲಿ ಆಕಾಶ ಇದೆಯೋ ಆಕಾಶದಲ್ಲಿ ಗಾಳಿ ಇದೆಯೋ ನಮಗೆ ಅರ್ಥವಾಗುವುದಿಲ್ಲ. ಆದರೆ ವಾಸ್ತವವಾಗಿ ಆಕಾಶದ ಒಳಗೆ ಸ್ವಚ್ಛಂದವಾಗಿ ಗಾಳಿ ಓಡಾಡ್ತಾ ಇರುತ್ತೆ. ಅದೇ ರೀತಿಯಲ್ಲಿ ನಮಗೂ ಕೂಡ ಆ ಸ್ವತಂತ್ರವನ್ನು ಕೊಟ್ಟು, ಸ್ವಲ್ಪ ಮಟ್ಟಿನ ಸ್ವತಂತ್ರವನ್ನು ಕೊಟ್ಟು ಆ ಭಗವಂತ ಇಡೀ ವಿಶ್ವವನ್ನು ಸೃಷ್ಟಿ ಮಾಡಿದ್ದಾನೆ. ಆ ತೇಜಸ್ಸು ತುಂಬಿದಂತಹ ದೀಪದಿಂದ ದೀಪಗಳನ್ನು ಹಚ್ಚಿದಂತೆ ನಮ್ಮನ್ನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ. ಆ ಪರಬ್ರಹ್ಮ ತಾನು ಸತ್ವರಜ ತಮೋ ಗುಣಗಳಾದಂತಹ ಮೂರು ಗುಣಗಳಿಂದ ಈ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾನೆ. ಪ್ರಪಂಚ ಯಾವ ರೀತಿಯಲ್ಲಿಯಪ್ಪ ಇದೆ ಅಂತ ಅಂದರೆ, ಆ ಭಗವಂತ ಸೃಷ್ಟಿ ಮಾಡಿದ ಮಾಯೆ, ಆ ಮಾಯೆಯನ್ನೇ ನಾವು ಸತ್ಯ ಅಂತ ತಿಳ್ಕೊಂಡಿದ್ದೀವಿ. ಆ ಮಾಯೆಯೂ ಕೂಡ ಭಗವಂತನಿಗೆ ಹೆದರುತ್ತದಂತೆ. ಸರ್ವಶ್ರೇಷ್ಠನಾದಂತಹ ಆ ಭಗವಂತ ಸೂರ್ಯನ ಬೆಳಕಿಗೆ ಮರುಭೂಮಿಯಲ್ಲಿ ನೀರು ಕಾಣಿಸದ ರೀತಿಯಲ್ಲಿ ಮಾಯೆಯನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ ಭಗವಂತ. ಅಂತಹ ಮಾಯೆಯನ್ನು ನೀನೇ ನಿನ್ನ ಶಕ್ತಿಯಿಂದ ಪಕ್ಕಕ್ಕೆ ಸರಿಸಿ ನಮಗೆ ನಿನ್ನ ದರ್ಶನವನ್ನು ಕೊಡು ಭಗವಂತ ಅಂತ ಹೇಳಿ ಪರಮಾತ್ಮನಿಗೆ ನಿತ್ಯ ಸ್ವರೂಪ, ನಿನ್ನ ಸ್ವರೂಪವನ್ನು ನಾನು ಧ್ಯಾನ ಮಾಡ್ತೇನೆ ಅಂತ ಹೇಳಿ ವೇದವ್ಯಾಸರು ಹೇಳ್ತಾರೆ. ಇದರಲ್ಲಿ ನಾವು ಈಗ ನಮ್ಮ ಪುರಂದರದಾಸರು ಹೇಳಿದಂತಹ ಒಂದು ಹಾಡನ್ನು ನೆನಪು ಮಾಡಿಕೊಳ್ಬೇಕು. ಬಹಳ ಅದ್ಭುತವಾಗಿ ಅವರು ಹಾಡು ಹೇಳಿದ್ದಾರೆ. ಇದೇ ಅರ್ಥವನ್ನು ಹೇಳತಕ್ಕಂತಹ ಅರ್ಥ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಬಯಲು ಆಲಯವೆರಡು ನಯನದೊಳಗೋ, ಕೃಷ್ಣ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ, ಕೃಷ್ಣ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆಯೆರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ. ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ, ಕುಸುಮ ಗಂಧಗಳೆರಡು ಗ್ರಾಣದೊಳಗೋ. ಇದನ್ನ ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳ್ತಾನೆ ಭಗವಂತ. ಅಸಮಭವಕ್ಕಾಗಿ ನೆಲೆಯಾದಿ ಕೇಶವರಾಯ ಉಸುರಲೆನ್ನಳವಲ್ಲ ಎಲ್ಲ ನಿನ್ನೊಳಗೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ.
ಇಲ್ಲಿ ಈ ಹಾಡಿನಲ್ಲಿ ಭಗವಂತ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಅಂತ ಹೇಳಿ ಹೇಳುವಾಗ ಆ ಭಗವಂತನ ಆ ಎಷ್ಟು ವ್ಯಾಪಿಸಿದ್ದಾನೆ ಭಗವಂತ ಅಂದರೆ ತದ್ದೂರೇ ತದು ಅಂತಿಕೆ ಅಂತ ಹೇಳಿ ಉಪನಿಷತ್ನಲ್ಲಿ ಹೇಳುತ್ತೆ. ಅಂದರೆ ಈ ಪ್ರಪಂಚದ ಉದ್ದ ಅಗಲಕ್ಕೆಲ್ಲ ಫುಲ್ಲು ತಾನು ವ್ಯಾಪಿಸಿದ್ದಾನೆ ಭಗವಂತ. ಅದ್ಯತಿಷ್ಠ ದಶಾಂಗುಲಂ, ಅದರ ಮೇಲೆ ಕೂಡ ಇಲ್ಲಿ ಇದ್ದಾನೆ, ಎಲ್ಲ ಕಡೆ ತಾನು ತುಂಬಿಕೊಂಡಿದ್ದಾನೆ. ಜಗತ್ತಿನಲ್ಲಿ ನಡೆಯುವ ಎಲ್ಲ ವಿದ್ಯಮಾನಗಳನ್ನು ತಾನು ಗ್ರಹಿಸ್ತಾನೆ, ಅವನಿಗೆ ಎಲ್ಲವೂ ಗೊತ್ತು. ನೀನು ಪ್ರಕೃತಿಯಲ್ಲಿ ಇದ್ದೀಯಾ ಅಂತ ಕೇಳಿದರೆ ಮಯಾಂತು ಪ್ರಕೃತಿಂ ವಿದ್ಯಾತ್ ಅಂತ ಹೇಳಿ ಹೇಳ್ತಾರೆ ವ್ಯಾಸರು. ಅಂದರೆ ನನ್ನಲ್ಲಿ ಪ್ರಕೃತಿ ಇದೆ, ಪ್ರಕೃತಿಗೆ ನಾನು ಅಗತ್ಯವಿದ್ದೇನೆ, ಆದರೆ ನನಗೆ ಅಪ್ರಾಕೃತ ಈ ಪ್ರಕೃತಿ. ದೇವರು ಅದಕ್ಕೆ ನಿಯಾಮಕನಾಗಿದ್ದಾನೆ, ಈ ಪ್ರಕೃತಿಗೆ ಆಶ್ರಯನಾಗಿದ್ದಾನೆ, ಒಳಗೆ ಹೊರಗೆ ಎಲ್ಲ ಕಡೆಯಲ್ಲಿಯೂ ಇದ್ದಾನೆ. ಸತ್ವ ರಜ ತಮೋ ಗುಣಗಳ ಕೂಡಿದಂತಹ ಈ ಪ್ರಪಂಚ ಎಲ್ಲಕ್ಕೂ ಕೂಡ ತಾನೇ ಸಾಕ್ಷೀಭೂತನಾಗಿದ್ದಾನೆ ಭಗವಂತ. ಆಕಾಶ, ಅಹಂಕಾರ, ಮಹತ್ತತ್ವ ಪ್ರತಿಯೊಂದನ್ನು ಕೂಡ ತಾನೇ ಸೃಷ್ಟಿ ಮಾಡಿ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿದ್ದಾನೆ ಪರಮಾತ್ಮ. ಈ ದೇಹಗಳು ಕೂಡ ಭಗವಂತನಲ್ಲಿಯೇ ಇದೆ ಅನ್ನೋದನ್ನು ಗೀತೆಯಲ್ಲಿ ಹೃದಯೇಶೇ ಅರ್ಜುನ ತಿಷ್ಠತಿ, ನಾನು ನಿನ್ನ ಹೃದಯದಲ್ಲಿಯೇ ವಾಸವಾಗಿದ್ದೇನಪ್ಪ ಅಂತ ಹೇಳಿ ಭಗವಂತ ಹೇಳ್ತಾನೆ. ಹಾಗಾಗಿ ಎಲ್ಲ ಕಡೆಯಲ್ಲಿಯೂ ಇದ್ದಾನೆ. ಇಲ್ಲಿ ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಮನೆ ಬಯಲಿನಲ್ಲಿದೆಯಾ ಅಥವಾ ವಾತಾವರಣ ಮನೆಯೊಳಗಿದೆಯಾ? ವಾತಾವರಣದಲ್ಲಿ ಮನೆ ಇದೆಯಾ, ಮನೆಯೊಳಗೆ ವಾತಾವರಣ ಇದೆಯಾ ಅಂತ ಪ್ರಶ್ನೆ ಕೇಳಿದರೆ ಒಳಗೂ ಉಂಟು ಹೊರಗೂ ಉಂಟು. ಆ ಪ್ರಕೃತಿ ಮನೆಯ ಒಳಗೂ ಇದೆ ಹೊರಗೂ ಇದೆ. ಅದೇ ರೀತಿಯಲ್ಲಿ ಬಯಲು ಆಲಯ ಎರಡು ನಯನದೊಳಗೋ, ಎಷ್ಟು ಚಿಕ್ಕದಾದಂತಹ ಕಣ್ಣು, ಆ ಕಣ್ಣು ಇದೆರಡನ್ನೂ ಗ್ರಹಿಸುತ್ತೆ. ಬಯಲು ಆಲಯ ಎರಡನ್ನೂ ಗ್ರಹಿಸುತ್ತೆ. ಅಂತಹ ಕಣ್ಣು ಮನಸ್ಸಿನ ಒಳಗಡೆ, ಮನಸ್ಸು ಮನಸ್ಸಿನ ಅಧೀನವಾಗಿದೆ ಕಣ್ಣು, ಬುದ್ಧಿಯ ಅಧೀನವಾಗಿದೆ ಮನಸ್ಸು, ಆ ಬುದ್ಧಿ ಭಗವಂತನ ಅಧೀನವಾಗಿದೆ. ಎಲ್ಲವೂ ನಿನ್ನೊಳಗೆ ಭಗವಂತ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಸಕ್ಕರೆ ಸಿಹಿಯೊಳಗಿದೆಯಾ, ಸಿಹಿ ಸಕ್ಕರೆ ಇದೆಯಾ, ಅದು ಎರಡೂ ಕೂಡ ಗ್ರಹಿಸತಕ್ಕಂತಹ ನಮ್ಮ ಗ್ರಹಣ ಶಕ್ತಿಯಲ್ಲಿ ಇದೆಯಾ ಅಂತ ಹೇಳಿ ಭಗವಂತ ನೀನು ಕೇಳ್ತಾನೆ. ಎಲ್ಲವೂ ಕೂಡ ಆ ಗ್ರಹಣ ಶಕ್ತಿಗೂ ಕೂಡ ಅಧೀನನಾಗಿರುವುದು ಆ ಭಗವಂತನೇ. ಹಾಗಾಗಿ ನಿನ್ನನ್ನು ನಾನು ಅರ್ಥ ಮಾಡಿಕೊಳ್ಳೋದಕ್ಕೆ ಆಗೋದಿಲ್ಲ ಭಗವಂತ, ನೀನು ಇಲ್ಲದೆ ಇರತಕ್ಕಂತಹ ಜಾಗವೇ ಇಲ್ಲ.
ಸವಿಯು ಸಕ್ಕರೆಯೊಳಗೋ, ಸಕ್ಕರೆಯು ಸವಿಯೊಳಗೋ, ಎರಡು ಘ್ರಾಣಿಸುವ ಘ್ರಾಣದಲ್ಲಿಯೋ. ಹಾಗಾಗಿ ಆ ಪರಬ್ರಹ್ಮ ಪರಮಾತ್ಮ ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸಿದ್ದಾನೆ. ಅಂತಹ ಭಗವಂತನೇ ನೀನೇ ಆ ಮಾಯೆಯನ್ನು ಸರಿಸಿ ನಿನ್ನ ಸತ್ಯಸ್ವರೂಪವನ್ನು ನಮಗೆ ತೋರಿಸಿಕೊಡು, ನಿನಗೆ ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳಿ ವ್ಯಾಸರು ಹೇಳ್ತಾರೆ. ಇದನ್ನು ಹೇಳಿದರೆ ಎಷ್ಟು ದಿವಸ ಬೇಕಾದರೂ ಹೇಳಬಹುದು. ಅಂತಹ ಒಂದು ಅದ್ಭುತವಾದಂತಹ ವಿಚಾರ ಎರಡೇ ಶ್ಲೋಕಗಳಲ್ಲಿ ಭಾಗವತದ ಸಾರವನ್ನೇ ಇಟ್ಟಿದ್ದಾರೆ ವ್ಯಾಸರು. ಇನ್ನು ಧರ್ಮ ಪ್ರೋಚಿತ ಕೈತವೋತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಈ ಮಹಾಮುನಿಗಳಾದಂತಹ ವೇದವ್ಯಾಸರು ರಚಿಸಿದಂತಹ ಶ್ರೀಮದ್ ಭಾಗವತ ಪುರಾಣದಲ್ಲಿ ಸ್ವಲ್ಪವ ಎಲ್ಲವೂ ನಿರ್ಮತ್ಸರವಾದಂತಹ ಒಂದು ಸ್ವಲ್ಪ ಕೂಡ ಕಪಟ ಇಲ್ಲದೆ ಇರತಕ್ಕಂತಹ ಒಂದು ಶ್ರೀಮದ್ ಭಾಗವತವನ್ನು ರಚಿಸಿದ್ದಾರೆ. ಧರ್ಮ ಸ್ವರೂಪವಾಗಿದೆ, ಇದನ್ನು ಮಾತ್ಸರ್ಯವಿಲ್ಲ ಇದರಲ್ಲಿ. ಇದು ನಮ್ಮ ಆಧ್ಯಾತ್ಮಿಕ ಆದಿಭೌತಿಕ ಎಲ್ಲ ತಾಪತ್ರಯಗಳನ್ನು ಕೂಡ ನಾಶ ಮಾಡತಕ್ಕಂಥದ್ದು. ಶ್ರೀಮದ್ ಭಾಗವತೆ ಮಹಾಮುನಿಕೃತೆ ಕಿಂವಾ ಪರೈರೀಶ್ವರ ಸದ್ಯೋ ಹೃದಯವರುಧ್ಯತೇತ್ಯಕೃತಿಭಿಃ ಶುಶ್ರೂಷಭಿಸ್ತತ್ಕ್ಷಣಾತ್. ಈ ಮಹಾಭಾಗವತ ಹೆಂಗೆ ಎಂತಹ ಒಂದು ಕಾವ್ಯವಪ್ಪ ಅಂತ ಅಂದರೆ, ಇದಕ್ಕಿಂತ ಬೇರೆ ನಮಗೆ ಯಾವ ಒಂದು ಗ್ರಂಥಗಳ ಅಗತ್ಯವೂ ಇಲ್ಲ. ಇಂತಹ ಗ್ರಂಥದಲ್ಲಿ ಭಕ್ತಿ ಒಮ್ಮೆ ಮನುಷ್ಯನಿಗೆ ಬಂದು ಬಿಡ್ತು ಅಂದರೆ ಹೃದಯದಲ್ಲಿ ತತ್ಕ್ಷಣದಲ್ಲಿ ಭಗವಂತ ಶ್ರೀಕೃಷ್ಣ ಬಂದು ನೆಲೆಸಿ ಬಿಡ್ತಾನೆ ಅಂತ ಹೇಳಿ ಹೇಳ್ತಾರೆ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ ಪಿಬತ ಭಾಗವತ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವಕಾಃ. ರಸಿಕ ಶ್ರೀಮದ್ ಭಾಗವತ ಭಕ್ತರೇ, ಶ್ರೀಮದ್ ಭಾಗವತ ಅನ್ನತಕ್ಕಂತಹದ್ದು ಒಂದು ಕಲ್ಪ ವೃಕ್ಷ. ಶುಕಮಹಾಮುನಿಗಳ ಅಂತಹ ಋಷಿಗಳಿಂದ ಬಂದಂತಹ ಒಂದು ಅದ್ಭುತವಾದಂತಹ ಫಲ ಇದು. ಇದು ಆನಂದದ ಅಮೃತದ ಸಾರವನ್ನು ತಾನು ಅದು ಚೆಲ್ಲತ್ತೆ. ಇದರಲ್ಲಿ ಈ ಫಲದಲ್ಲಿ ಸಿಪ್ಪೆ ಇಲ್ಲ, ಗೊರಟೆ ಇಲ್ಲ, ಯಾವ ಕಟುವಾದ ಎಲ್ಲ ಕೇವಲ ರಸಮುಖವಾಗಿಯೇ ಇದೆ. ಇದು ಅಮೃತದಂತಹ ರಸವನ್ನು ಅದು ದ್ರವಿಸುತ್ತೆ. ಇಂತಹ ಭೂಮಿಯ ಮೇಲೆ ಬಹಳ ದೊರಕಿದಂತಹ ಒಂದು ಅದ್ಭುತವಾದಂತಹ ಒಂದು ರಸ ಇದು, ಅಮೃತ ಇದು. ಇದನ್ನು ನೀವು ಸದಾ ಕಾಲ ಅನುಭವಿಸ್ತಾ ಇರಿ. ದೇಹದಲ್ಲಿರುವಷ್ಟು ಹೊತ್ತು ಅನುಭವಿಸಿ, ಸಮಾಧಿಯಲ್ಲಿ ಹೋದಾಗಲೂ ಅನುಭವಿಸಿ, ಅಂತ್ಯಕಾಲದಲ್ಲಿ ಮತ್ತೆ ಇನ್ಯಾಕೆ ಮುಕ್ತಿಗೆ ಹೋದರೆ, ಮುಕ್ತಿಯನ್ನು ತಲುಪಿದರೆ ಅಲ್ಲಿ ಕೂಡ ಇದನ್ನು ನೀವು ಅನುಭವಿಸಿ ಅಂತ ಹೇಳಿ ಹೇಳ್ತಾರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ರಸ, ಭಾಗವತ ರಸ ಎಲ್ಲರಿಗೂ ಕೂಡ ಶ್ರೇಯಸ್ಕರವಾದಂತಹದ್ದು, ಭಕ್ತಿಯನ್ನು ಮೂಡಿಸ್ತಕ್ಕಂತಹದ್ದು, ಶ್ರೀಕೃಷ್ಣ ಬಂದು ಹೃದಯದಲ್ಲಿ ನೆಲೆಸ್ತಕ್ಕಂತಹದ್ದು ಅಂತ ಹೇಳ್ತಾರೆ. ಆಗ ಇನ್ನು ಕಥಾ ಪ್ರಾರಂಭವನ್ನು ಮಾಡಬೇಕಾದ್ರೆ ಋಷಿಗಳು ಹೇಳ್ತಾರೆ, ಪುಣ್ಯಾತ್ಮರಾದಂತಹ ಸೂತ ಪುರಾಣಿಕರೇ, ನಮಗೆ ಭಗವಂತನ ಪುಣ್ಯ ಕಥೆಗಳನ್ನು ಚೆನ್ನಾಗಿ ನೀವು ಅರಿತಿದ್ದೀರಿ, ಎಲ್ಲ ಕಥೆಗಳ ಸಾರವೂ ಕೂಡ ನಿಮಗೆ ತಿಳಿದಿದೆ. ಆದರೆ ಮನುಷ್ಯನ ಜೀವನ ಇದೆಯಲ್ಲ, ಅವನಿಗೆ ಅವರು ಅಲ್ಪಾಯುಷಿಗಳು. ಮನುಷ್ಯ ಸುಲಭವಾಗಿ ಭಕ್ತಿ ಅನ್ನತಕ್ಕಂತಹದ್ದು ಬರೋದಿಲ್ಲ. ಮಂದಗಾಮಿಗಳು, ಮೂಢಬುದ್ಧಿ ಉಳ್ಳಂತಹವರು, ಅವರು ಭಾಗ್ಯಹೀನರು, ಅವರು ಬೇರೆ ಬೇಕಾದಷ್ಟು ತಲೆನೋವುಗಳು ಬೇಕು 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 ಅನ್ನತಕ್ಕಂತಹದ್ದು ಈ ಆಸೆಗಳ ಹಿಂದೆ ಓಡಿ ಹೋಗಿ ಓಡಿ ಹೋಗಿ ಓಡಿ ಹೋಗಿ ಭಗವದ್ ಕಥೆಗಳಿಗೆ, ಭಗವದ್ಕಥೆಯನ್ನು ಶ್ರವಣ ಮಾಡುವುದಕ್ಕೆ ಅವರಿಗೆ ಸಮಯವೇ ಸಿಗುವುದಿಲ್ಲ ಅಂತ ಅವರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರುಗಳಿಗೆ ನೀವು ತಿಳಿದಿರತಕ್ಕಂತಹ ಎಲ್ಲ ಕಥಾವಾಚನಗಳನ್ನು ಮಾಡಿದರೆ ಪ್ರಯೋಜನವಾಗೋದಿಲ್ಲ. ಯಾಕೆಂದರೆ ಅವರು ಅಷ್ಟು ಭಗವಂತನಲ್ಲಿ ತಲ್ಲೀನರಾಗುವಂತಹ ಸ್ಥಿತಿಯಲ್ಲಿ ಕೂಡ ಇರುವುದಿಲ್ಲ. ಹಾಗಾಗಿ ಬಹಳ ಮುಖ್ಯವಾದಂತಹ ಕೆಲವು ವಿಚಾರಗಳನ್ನು ಸುಲಭವಾಗಿ ಭಗವಂತನನ್ನು ಪ್ರಾಪ್ತಿ ಮಾಡಿಕೊಳ್ಳತಕ್ಕಂತಹ ಉಪಾಯವನ್ನು, ಅಂತಹ ಕಥೆಗಳನ್ನು ನಮಗೆ ಎಲ್ಲ ಕಥೆಗಳನ್ನು ಹೇಳುವುದರಿಂದ ಅವರಲ್ಲಿ ವಿಮರ್ಶಾ ಶಕ್ತಿ ಮತ್ತು ಭಗವತ್ ಪ್ರೀತಿಯನ್ನು ಮಾಡತಕ್ಕಂಥ ಶಕ್ತಿ ಹೊರಟು ಹೋಗಿರ್ತದೆ. ಹಾಗಾಗಿ ಮುಖ್ಯವಾದ ಭಗವತ್ ಪ್ರಾಪ್ತಿಗೆ ಸುಲಭವಾದಂತಹ ಸಾರಗರ್ಭಿತವಾದ ಕಥೆಯನ್ನು ನೀವು ಹೇಳಿ ಅಂತ ಹೇಳಿ ಕೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.